ಹಾಯ್, ಹೆಲೋ, ನಮಸ್ಕಾರ ಮಾತೆರೆಗ್ಲ. ಪೂರೆನ್ನ ಯೂಟ್ಯೂಬ್ the family ಕಲೆಗ ಬೊಲ್ಪುದ ಸೊಲ್ಮೆಲೆನ್ ಪನೊಂದು ಇನ್ನಿತ ವೀಡಿಯೋ ನಾನು ಸ್ಟಾರ್ಟ್ ಮಲ್ತಂದಿಲ್ಲೆ. ಸೊ ನಿಗಲೆ ಗೊತ್ತಾ ಒಂದುಂಡು ಬ್ಯಾಕ್ಗ್ರೌಂಡ್ ತೂನಗ, ಆಬ್ವಿಯಸ್ಲಿ ನಾನು ಕಾಪುಗು ಬೈದೆ. ಸೊ ಅಮ್ಮನ ಇಲ್ಲಡುಲ್ಲೆ ಅಂಜಿ ಅಮ್ಮನುಲ್ಲೆ ಇಲ್ಲಡುಲ್ಲೆ ಪನ್ಪಿನ ಕೊಡೊಂಜಿ ಸಾಕ್ಷಿ ಎಂಕಲ್ನ ಕೋರಿಲ್. ಸೊ ಅವೇ ತೂಕ ಇನ್ನಿತ ವೀಡಿಯೋ ದಾದ ಪೂರ ಆಪುಂಡು. ಇತ್ತೆ ಸದ್ಯಗೊಂಜಿ ಅಪ್ಪ ಮೀನ್ ಕನರಗ್ ಪೋವೊಂದುಲ್ಲೆ. ಅನ್ನಾಗ ಜಸ್ಟ್ ಕೋರಿ ತೆತ್ತಿದ್ದು ಪೋಂಡು ಕಿഞ്ഞ ತೆತ್ತಿ ಆಂಡಲ ಹೆಲ್ದಿ, ದಾಯೆಗ್ ಪಂಡ ಇಲ್ಲದ ಕೋರಿದತ್ತ. ಸೊ ಐಕ್ ಐತಾನೆ ಪರ್ಟಿಕ್ಯುಲರ್ ಕೆಲವು ಪ್ಲೇಸ್ ಉಂಡು, ಅಲ್ಪ ಬತ್ತದು ಡೈಲಿ ದೀದ್ ಪೋಪುಂಡು. ಐತ ರಗಳೆ ಇಜ್ಜಿ, ನಮ್ಮ ಐತ ಟೈಮ್ ಅನ ಗೆತ್ತುಕೊಂಡು.
ಮೀನ್ ದಲ್ಪ ಪೋಯಿನದಾಗ ಎಂಕ್ ಕೊಂತಿ ಮೀನ್ ತಿಕ್ಕುಂಡು. ಪಂಡ ಅವು ಮಲ್ಲ, ಮಸ್ತ್ ಮಲ್ಲ ಮೀನು. ಐತ ಅರ್ಧ ಭಾಗನು ಏರ ಬೇತಕ್ಲು ಕೊನೊದಿತ್ತೆರ್. ಒರಿದಿನ ಅರ್ಧ ಭಾಗ ಒಂಜಿ ಸಾಧಾರಣ 15 ಪೀಸ್ ಇತ್ತುಂಡು. ಉಂದೆನ್ ನೀಟ್ ಮಲ್ತ್ ದೆಕ್ಕೊನೊಡು ಸುರುಕು. ಪೊರ್ಲುಡೆ ವಾಶ್ ಪೂರ ಮಲ್ತುದು ಒಂಜಿ ಐನಾಜ್ ಸರ್ತಿ ಐಡ್ ಬೊಕ ಒಂಜಿ ಎಡ್ಡೆ ಮಸಾಲೆನ್ ಪ್ರಿಪೇರ್ ಮಲ್ತೆ. ಯಾನ್ ಬಜಿ ಐನೇ ಪೀಸ್ ಗೆತೊಂದಿತ್ತೆ, ದಾಯೆ ಪಂಡ ಮಸ್ತ್ ಮಲ್ಲ ಇತ್ತುಂಡು ಅವು ಪೀಸಸ್ ಪೂರ. ಅವೆನ್ ಒಂಜೇನ್ ರಡ್ಡ್ ಪೀಸ್ ಮಲ್ತುದು ತಿನ್ಪಿನಾತ್. ಸೊ ಅವೆನ್ ಒಂಜಿ ಒನ್ ಅವರ್ ಜಾಸ್ತಿ ದೀವೊಡಾಪುಂಡು, ಒಂತೆ ಮಸಾಲೆ ಕರೆಕ್ಟ್ ಒಯ್ತೊನೊಡಾಪುಂಡು. ಅವು ಆಯಿ ಬೊಕ ಫ್ರೈ ಮಲ್ತೆ ತೂವೊಲಿ. ಉಂದು ಆ್ಯಕ್ಚುಲಿ ಬಾರಿ ರುಚಿ ಮೀನ್ ಬೊಕ್ಕ ಮಾಸನೆ ನಡುಟು ಒಂಜಿ ಮಾತ್ರ ಎಲು. ಎಡ್ಡೆ ಟೇಸ್ಟ್ ವೈಸ್ ತೂಪಿನಾಂಡಲ ಮಸ್ತ್ ಸೂಪರ್ ಆದಿತ್ತುಂಡು. ಆ್ಯಕ್ಚುಲಿ ಫ್ರೆಶ್ ಇತ್ತುಂಡು ಮೀನು. ಸೊ ಮಸ್ತ್ ಖುಷಿ ಆಂಡ್. ಮಸ್ತ್ ಒಂಜಿ ಮಾಸ ಮಾಸದ ತುಂಡು ಎಡ್ಡೆ ಪ್ರೋಟೀನ್ ಇತ್ತಿನ ಅಂಚಿತ್ತಿನ ಒಂಜಿ ಫಿಶ್ನ್ ಕನತುದು ಐತೊಟ್ಟಿಗೆ ಒಂತೆ ಗಂಜಿಲ ಮೀನ್ ಫ್ರೈಲ ತಿಂದುದು ಮಧ್ಯಾಹ್ನದ ಡಿನ್ನರ್ ಆದ್ ಒಂತೆ ಎಂಕ್ ಉಡುಪಿಗ್ ಪೋವರೆಗಿತ್ತುಂಡು. ಸೊ ಯಾನ್ಲ ಎನ್ನ ಫ್ರೆಂಡ್ಲ ಉಡುಪಿದಂಚಿ ಪೋಯಿ ಒಂಜಿ ಮೊಬೈಲ್ದ ಕವರ್ಸ್ ಪೂರ ಬೋಡಿತ್ತುಂಡು. ಮುಲ್ಪ ಉಡುಪಿಡ್ ಮಸ್ತ್ ಕಡಿಮೆ ಪ್ರೈಸ್ ಕವರ್ ತಿಕ್ಕುಂಡು. ಯಾನ್ ಲಾಸ್ಟ್ ಟೈಮ್ ಮೊಕಲ್ನ ಶಾಪ್ ದನೆ ಒಂಜಿ ಫುಲ್ ವೀಡಿಯೋ ಪಾಡ್ದಿತ್ತೆ. ಮೊಬೈಲ್ ಬೊಕ ಕೆಲವು ಏನ ಪೂರ ಐತ ಆಕ್ಸೆಸರೀಸ್ ಮೊಬೈಲ್ದ ಪೂರ ಸ್ಪೇರ್ ಪಾರ್ಟ್ ಆವಡ್ ಪ್ರತಿ ಒಂಜಿಲ ಮೂಲು ತಿಕ್ಕುಂಡು. ಮಲ್ಲ ಶಾಪ್. ಕವರ್ಲ ಆ್ಯಕ್ಚುಲಿ ಮಸ್ತ್ ಬೆಸ್ಟ್ ಡೀಲ್ ಕೊರ್ಪೆರ್. ಉಂದು ಓಪನ್ ಬೊಕ ಕ್ಲೋಸ್ ದ ಕವರ್ ಆ್ಯಕ್ಚುಲಿ ಬೇತೆ ಕಡೆಟ್ ಮಸ್ತ್ ಕಾಸ್ಟ್ಲಿ ಮುಲ್ಪ. ಅವು ಆಯಿ ಬೊಕ ಎಂಕ್ ಸಾರಿಗ್ ಫಾಲ್ ಪೂರ ಬೋಡಿತ್ತುಂಡು.
ಅಂಚೆನೆ ಅವೆನ್ ಗೆತೊನ್ರೆಗ್ ಐತ ಸೈಡ್ ಡೆ ಸೌಭಾಗ್ಯ ಬಟನ್ಸ್ ಮೂಲು ಮ್ಯಾಚಿಂಗ್ ದ ಬೋಡಿತ್ತಿನ ಪೂರಲ ಮುಲ್ಪ ತಿಕ್ಕುಂಡು. ಸೊ ಏನಾರ ಮ್ಯಾಚಿಂಗ್ ದ ಬ್ಲೌಸ್ ಲೈನಿಂಗ್ ಪೂರ ಒಂತೆ ರೀಸನೇಬಲ್ ಪ್ರೈಸ್ ಹೋಲ್ಸೇಲ್ ಡೀಲ್ ಕೊರ್ಪೆರ್. ಅಂಚ ಎಂಕ್ಲು ಯಾಪಲ ಬೋಡಾಂಡ ಎಂಕ್ ಇಡೆಗೆ ಬರ್ಪಿನಿ ಯಾನ್. ಒಂಜಿ ಪಿಂಕ್ ಕಲರ್ದ ಸಾರಿಗ್ ಒಂಚೂರು ಬ್ಲೌಸ್ ಪೀಸ್ ಬೋಡಿತ್ತುಂಡು. ಅಂಚನೆ ಒಂಜಿ ರಡ್ಡ್ ಮೂಜಿ ಫಾಲ್ ಲ ಬೋಡಿತ್ತುಂಡು. ಆಕ್ಚುಲಿ ಉಂದು ಸಾರಿ ಯಾನ್ ಆನ್ಲೈನ್ ಡ್ ಗೆತೊಂದಿನಿ ಸುಮಾರು ಸಮಯ ಆಂಡ್. ಖಾಲಿ 237 ಕೊರ್ತೀನಿ. ಮೆಟೀರಿಯಲ್ ವೈಸ್ ತೂಪಿನಾಂಡ ಸೂಪರ್ ಉಂಡು. ಸೊ ಫ್ಲಿಪ್ಕಾರ್ಟ್ ಒಂದ್ಸತಿ ಆಫರ್ ಇತ್ತುಂಡು. ಸೊ ಆ ಟೈಮ್ ಗೆತೊಂದಿನ. ಅವಾಯಿ ಬೊಕ್ಕ ಮುಲ್ಪ ಬೋಡಿತ್ತಿನ ಏನ ಪೂರ ಐಟಮ್ಸ್ ಗೆತೊಂದು ಪೋಯ. 130 ರುಪೀಸ್ ಮುಟ ಆಂಡ್ ಬ್ಲೌಸ್ ಪೀಸ್ಗ್ಲ ಫಾಲ್ಗ್ಲ. ಫಾಲ್ಗೆ 12 ರುಪೀಸ್ ದಾದನ ಪಂಡೆರ್. ಅವಾಯಿ ಬೊಕ್ಕ ಐತ ಸೈಡ್ ಡೆ ಕುಡೊಂಜಿ ಶಾಪ್ ಉಂಡು ಸೌಭಾಗ್ಯದಲ ಯಾನ್ ಫುಲ್ ವೀಡಿಯೋ ಪಾಡ್ದೆ. ಮೂಲು ಫ್ಯಾನ್ಸಿ ಉಂದೆತಲ ಯಾನ್ ಪಾಡ್ದಿತ್ತೆ. ಕ್ಲಿಪ್ ಪೂರ ಸೆಟ್ ಸೆಟ್ ಮಸ್ತ್ ಕಮ್ಮಿಗೆ ತಿಕ್ಕುಂಡು ಮುಲ್ಪ. ಬಾರಿ ಶೋಕುದ ಕ್ಲಿಪ್ಸ್ ಕಾಜಿ ಹೋಲ್ಸೇಲ್ ಡೀಲಿಂಗ್ ಕೊರ್ಪೆರ್. ಸೊ ಉಂದು ಕ್ಲಿಪ್ ತೂವೊಲಿ ನಿಕುಲು, ಉಂದು ಮೂಜೆಕ್ 50 ರೂಪಾಯಿ ಪಂಡೆರ್. ಸೊ ಅವೆನ್ ಒಂಜಿ ಗೆತೊಂದು ಕೆಲವೊಂಜಿ ಕ್ಲಿಪ್, ಕೆಲವೊಂಜಿ ಕಿನ್ನ ಕಿನ್ನ ವಸ್ತು ಪೂರ ಬೋಡಿತ್ತುಂಡು, ರಬ್ಬರ್ ಬ್ಯಾಂಡ್ ಅಂಚಿನ ಪೂರ ಮೂಲು ತಿಕ್ಕುಂಡು. ಅವೆನ್ ಪೂರ ಗೆತೊಂದು ನೆಕ್ಸ್ಟ್ ವಿಶಾಲ್ ಮಾರ್ಟ್ಗ್ ಪೋಡಾಂಡ್ ಒಂಜಿ ಎನ್ನ ಹಸ್ಬೆಂಡ್ ಒಂಜಿ ಸೈಡ್ ಬ್ಯಾಗ್ ಬೋಡಿತ್ತುಂಡು. ಅರ್ನ ಪೂರ ಪೋದಿತ್ತುಂಡು. ಆಲ್ ಟೈಮ್ ಬ್ಯಾಗ್ಗ್ ಯಾನ್ ಯಾಪಲ ಪನ್ಪಿನಿ ಚೀಪ್ಲ ಬೆಸ್ಟ್ಲ ಕ್ವಾಲಿಟಿಲ, ಕ್ವಾಲಿಟಿ ವೈಸ್ ಪ್ರೈಸ್ ವೈಸ್ ಪ್ರತಿ ಒಂಜಿ ಬ್ಯಾಗ್ ಎಂಕ್ ಮಸ್ತ್ ಇಷ್ಟ ಆಪಿನಿ ವಿಶಾಲ್ ಮಾರ್ಟ್ಡ್. ಸೊ ವಿಶಾಲ್ ಮಾರ್ಟ್ದಲ್ಲ ಆಲ್ರೆಡಿ ಒಂದು 30 ಮಿನಿಟ್ ದ ವೀಡಿಯೋ ಪಾಡ್ದೆ. ಸೊ ಖಾಲಿ ಒಂಜಿ ಬ್ಯಾಗ್ ಸೆಕ್ಷನ್ಗ್ ಪೋದು ಬ್ಯಾಗನ್ ಪೂರ ತೂದು ಬೋಡಿತ್ತಿನವು ಒಂದು ಸೆಲೆಕ್ಟ್ ಮಲ್ತಿನ. ಎನ್ನ ಫ್ರೆಂಡ್ ಲಂಚ್ ಸೈಡ್ ಅಲ್ಲ ಬ್ಯಾಗ್ ಪೂರ ತೂವೊಂದಿತ್ತುಂಡು. ಈ ಬ್ಯಾಗ್ದ ಕಲೆಕ್ಷನ್ ಅಂತೂ ಸೂಪರ್. ಎನ್ನ ಫೇವ್ರೇಟ್, ಎಂಕ್ ಬ್ಯಾಗ್ ಪರ್ಸ್ ಪೂರ ಮಸ್ತ್ ಇಷ್ಟ ಆಪಿನಿ. ಸೊ ಅವೇನೆ ಪೂರ ಒಂಚೂರು ತೂದು ಈ ಬ್ಲ್ಯಾಕ್ ಬ್ಯಾಗ್ ಏನುಂಡು ಉಂದೆ ನನ್ಗೆ ತೊಂಡೆ. ನೆಕ್ 199 ರುಪೀಸ್, ರಡ್ಡ್ ಜಿಪ್ ಉಂಡು. ಸೊ ನಮ ಇಂಚ ಪೋನಗ ಗಾಡಿಡ್ ಪೂರ ಬೇಲೆಗ್ ಪೋನಗ ಮೊಬೈಲ್ ಏನ ಕಿನ್ನ ಪುಟ್ಟ ಡಾಕ್ಯುಮೆಂಟ್ಸ್ ಐಡ್ ಬೊಕ್ಕ ಇಂಚಿತ್ತಿನ ಪೂರ ದೀವೊನ್ರೆ, ಕೀ ಅವು ಉಂದು ಪೂರ ದೀವೊನ್ರೆಗ್ ಮಸ್ತ್ ಹೆಲ್ಪ್ ಆಪುಂಡು. ಮೊಲ್ಲ ಅಂಚನೆ ಬ್ಯಾಗ್ ಚೆಕ್ ಮಲ್ತೊಂದಿತ್ತಲ್, ಅವು ಪೊರ್ಲುಂಡು ಉಂದು ಪೊರ್ಲುಂಡು ಅಂದ್. ಅಂಚನೆ ಒಂಜಿ ಕಿನ್ಯ ಒಂಜಿ ಉಂದು ವೇಲ್ ಗೆತೊಂಡೆ 90 ರುಪೀಸ್ದ. ಸೊ ಪೂರ ಆದ್ ಅಲ್ತುರ್ದು ಎಂಕುಲು ಪಿದಡಿಯ. ಸುಪ್ರೀತನ ಮಗಿಲ ಬತ್ತೆ ಆಯಗ್ ಒಂಜಿ ಬಾಯ್ ಬಾಯ್ ಪಂದಾನಗ ಎಂಕ್ ಇಲ್ಲಡ್ದ್ ಅಪ್ಪನ ಕಾಲ್ ಬತ್ತುಂಡು. ಅರೆಗ್ ಒಂಚೂರು ಬೂರ್ದು ತಾಗದಿತ್ತುಂಡು, ಅವು ಒಂತೆ ಬ್ಲೀಡಿಂಗ್ ಆವೊಂದಿತ್ತುಂಡು ಪಂಡೆರ್. ಸೊ ಅರ್ಜೆಂಟ್ ಅರ್ಜೆಂಟ್ ಹಾಸ್ಪಿಟಲ್ಗ್ ಲೆತೊಂದು ಬತ್ತೆ ಯಾನ್.
ಅಪ್ಪ ಏನನ ಬೇಲೆ ಮಲ್ತೊಂದು ಉಪ್ಪನಗ ಒಂಚೂರು ತರೆ ತಿರ್ಗುದು ತರೆ ತಿರ್ಗಿ ಲೆಕ್ಕ ಆಂಡ್ ಪಂದ್ ಅಡೆಗೆ ಬೂರಿಯೆರ್ಗೆ. ಅರೆಗ್ ಒಂಚೂರು ತರೆಕ್ ತಾಗುಂಡು, ಬ್ಲಡ್ ಬರೊಂದುಂಡು ಇಂದ್ ಪಂಡೆರ್. ಸೊ ಯಾನ್ ಕಾಪುಡಿತ್ತೆ ಇಮಿಡಿಯೇಟ್ಲಿ ಅರೆನ ಹಾಸ್ಪಿಟಲ್ಗ್ ರಿಕ್ಷಾ ಎಂಕ್ ಗುರ್ತದರೆಗ್ ಪಂದ್ ಕಡಪುಡಿ. ಒಂತೆ ತಾಗದಿತ್ತುಂಡು ಡೀಪ್ ಆದೆ. ಅಂಚ ನೆತ್ತೆರ್ ಮಸ್ತ್ ಬರೊಂದಿತ್ತುಂಡು. ಮಂಜೊಲ್ದ ಪುಡಿ ಒಂತೆ ಪಾಡ್ದ್ ಕಡಪುಡ್ದಿತ್ತೆರ್. ಡಾಕ್ಟರ್ ಒಂಚೂರು ಟಿಂಚರ್ ಪೂರ ಪಾಡಿಯೆರ್. ಅರೆಗ್ ಮಸ್ತ್ ಬೇನೆ ಆವೊಂದಿತ್ತುಂಡು. ಅವು ಟಿಂಚರ್ ಪಾಡ್ನಗ ಗಾಯಗ್ ಮಸ್ತ್. ಬೊಕ ಬಿಪಿದ ಒಂಜಿ ಡೌಟ್ ಇತ್ತು, ನಾವು ಟೆಸ್ಟ್ ಮಲ್ತ ನಾರ್ಮಲ್ ಇತ್ತು. ಅಂಚ ಮೆಡಿಸಿನ್
ಸರಿ.
ಬತ್ತ. ಸೊ ಹರೀಶ್ ಅಣ್ಣ ಲೆಸನ್ ಬತ್ತಿನಾರೇನು ಮೇರ್ ಒಂತೆ ಯಾಪಲ ಎಂಕಲೆಗ್ ಸಪೋರ್ಟಿವ್ ಆದ್ ಉಪ್ಪುವೆರ್. ಸೊ ಸೊ ಒಂತೆ ತಾಗ ಉಂಡೇರ್ ತುಲೆ ಯಾನೆ ಕಡೆ ತೋಪಾಯತ್ತ. ಇತ್ತೆ ಒಂಚೂರು ಮರ್ದ್ ಪೂರ ಗೆತೊಂದು ಬತ್ತೀನಿ. ಬೇನೆ ಉಂಡು ಒಂಚೂರು. ಅವು ಪಂಡ ಒಂಚೂರು ಚೂರು ನನ್ನಲ್ಲಿ ಒಂಚೂರು ಮಿನಿ ಡೀಪ್ ಆತುಂಡ ಸ್ಟಿಚ್ ಪಾಡುದೋಡು ಒಂಜಿ ಐಡ್. ಬೊಕ್ಕ ಮೂಲು ಕೆನ್ನೆ ಮುಲ್ಪಾತ ಆತೆಟ್ ಆಯಿನ ಮಲ್ಲ ಅರೆಗ್ ಒಂಚೂರು ತರ ಇಂಚ ಚಕ್ಕರ್ದ ಲೆಕ್ಕ ಅದು ಬೂರ್ನಾಗ ಬಾಕಿಲ್ ತಾಗಿನ್ ಪಂಡೆರ್. ಬಾಕಿಲ್ ತಾಗದಿನಿ. ಸೊ ಮರ್ದ್ ಪೂರ ಕೊರ್ತೆರ್.
ಅರ್ಧ ಓಪನ್ ಮಲ್ತದ್ದು ಇತ್ತೆ ಈ ಎಕರೆ ಓಪನ್ ಇತ್ತು. ಅಂಚ ಒಂಚೂರು.
ಅಂಚ ಪಂಡ ಆರು ಒಂಜಿ ನಾಲ್ ದಿನೊಡ್ದು ಇಂಚ ಒಂಜಿ ಕಡೆಗ್ ಅಟಿಲ್ ಮಲ್ಪರೆಗ್ ಪೋವೊಂದುಲ್ಲೆರ್. ಆರ್ ಇಲ್ಲಡೆ ಉಪ್ಪುನೆ ಆಕ್ಚುಲಿ. ಬೇಲೆಗ್ ಎಂಕುಲು ಪೋಪಿನ ಬೊಡ್ಚಿ ಪಂದ್ ಅರೆಗ್ ಒಂತೆ ಹುಷಾರ್ ಪೂರ ಇತ್ತಿಜ್ಜಿ. ಅಂಚ ಆಂಡ ಅಟಿಲ್ದ ಬೇಲೆ ಒಂಜಿ ನಾಲೈನ್ ದಿನೊಡ್ದು ಇಂಚ ಪೋವೊಂದುಲ್ಲೆರ್. ಬೊಕ ದಾದನ ಗೊತ್ತುಜ್ಜಿ, ಒಂಚೂರು ಚಕ್ಕರ್ ಬತ್ತಿಲೆಕ್ಕ ಆಂಡಿಗೆ. ಬೊಕ ಅಂಚ ಅಲ್ಪ ಲೆಸೊಂದು ಬತ್ತುದು ಬೊಕ ಮರ್ದ್ಗ್ ಲೆತೊಂದು ಪೋದು ಲೆತೊಂದು ಬತ್ತಿ. ನನ ಒಂತೆ ರೆಸ್ಟ್ ಮಲ್ತೆರ್ಡ ಸರಿ ಆಪೆರ್. ಒಂತೆ ಫುಲ್ ವೀಕ್ನೆಸ್ ದ ಲೆಕ್ಕ ಆತೆರ್. ತೂವೊಡು ನನ ದಾದಾಂಡಲ ಬಂಜಿಗ್ ಪೂರ ಕೊರ್ದು ಮಾತ್ರೆ ಉಂಡು ಬೇನೆದ ಪೂರ. ಅವು ಎಡ್ಡೆ ಬೇನೆ ಉಂಡು ಅರೆಗ್. ಪಂಡ ಅವು ಮಸ್ತ್ ತಾಗುದುಂಡು ಆ್ಯಕ್ಚುಲಿ. ಅವು ಇಡೀ ಸಟ್ಟೆ ಅಂಚಿದ ಬೇನೆ ಉಂಡುಗೆ ಅಂಚ. ತಿಕ್ಕು ಬೂರ್ದುಂಡು. ಎಲ್ಲಿ ಮಸ್ತ್ ಕಡಿಮೆ ಆತುಂಡು ಇಜ್ಜಿ. ಬಟ್ ಆಂಡಲ ಒಂಜೊಂಜಿ ಇತ್ತಿನ ಪೂರ ಬೂರೊಡು ಅಂದೊಂದು ಮಿತ್ತ ಅಟ್ಟಡ್ ಮಿತ್ತ ಅಟ್ಟಡ್ ದೀಪಿನಿ. ಅಟ್ಟಡ್ ದೀಯನಗ ಒಂಜೊಂಜಿ ಬೂರುಂಡು ಈರೋಡೆಗೆ ಒಂಜೊಂಜಿ ಬೂರುಂಡು. ಸೊ ಇನ್ನು ಬೂರ್ದುಂಡು. ಆಕ್ಚುಲಿ ಆ ಪರ್ಪಲ್ ದ ಸಾರಿಗ್ ಯಾನ್ ಖಾಲಿ 230 ಸಮಥಿಂಗ್ ದಾದನ ಕೊಡ್ತೀನಿ. ಏತ್ ಸಾಫ್ಟ್ ಮೆಟೀರಿಯಲ್ ಪಂಡ ಬೆಸ್ಟ್ ಸಾರಿ. ಎಂಕ್ ಮಸ್ತ್ ಲೈಕ್ ಆಂಡ್. 230ಗೆ ಏನು ತಿಕ್ಕೊಂಡು ತೂಕಂದು ಇತ್ತತ್ತು. ತುಂಬ ಸಮಯ ನಾನು ಬುಕ್ ಮಲ್ತದೆ. ಯಾನ್ ಜಸ್ಟ್ ಇನಿ ಕೂಡ ಯಾನ್ ಬುಕ್ ಮಲ್ದಿನ ಅಡೆಗೆ ಪಿರ ಪೋದು ತೂವನಾಗ 408 ಆತುಂಡು ಇತ್ತದ ರೇಟ್. ಅಂಚ ಅವೇ ಸಾಫ್ಟ್ ಮೆಟೀರಿಯಲ್ ಐಕೊಂಜಿ ಫಾಲ್ ದೀದ್ ಒಂಜಿ ನೆಕ್ಸ್ಟ್ ಟೈಮ್ ಗೋಲ್ಡನ್ ಬ್ಲೌಸ್ ಅವು ಶೋಕ್ ತೋಜುಂಡು, ಎಡ್ಡೆ ಉಂಡು. ಅಂಚ ಅವೇನು ಒಂಜಿ ಕಂತಿನಿ ಇನಿ ಕಂತದು ಟೈಲರ್ಡ್ ಕೊರ್ದು ಬತ್ತೀನಿ. ನಾನು ತೂಲೆಗೆ ಯಾನ್ ದೆತ್ತೊಂದಿನ ಒಂದು ಪಾಡ್ವೆ ತುಲೆ.
ಜಸ್ಟ್ 230 ರುಪೀಸ್ ಗೆತ್ತೊಂದಿನಿ. ಇತ್ತೆ ಮಾತ್ರ ಒಂಚೂರು 400 ಆತನ. ಬಾರಿ ಸಾಫ್ಟ್ ಮೆಟೀರಿಯಲ್ದ ಸಾರಿ. ಒಂಜೊಂದು ಸತಿ ಆನ್ಲೈನ್ the doubt ಆಪುಂಡು, ಆತ ಕಡಿಮೆಗ್ ಒಂದು ದಾದ ಎಡ್ಡೆ ಉಪ್ಪುಂಡು ಇಜ್ಜನ್, ಬಟ್ ಬೆಸ್ಟ್.
ಅರೌಂಡ್ 6 ಆನಾಗ ಅಮ್ಮಲ ಬರ್ಪೆರ್ ಡ್ಯೂಟಿ ಆದ್. ಸಾರಿ, ಫುಲ್ ಟಯರ್ಡ್ ಆದಿತ್ತುಂಡು. ಅವೆನ್ ಇಂಚೆನೆ ಹಾಸ್ಪಿಟಲ್ದ ಡ್ಯೂಟಿದ ಪಾತೆರೊಂದಿತ್ತೆ. ಆ್ಯಕ್ಚುಲಿ ಹೌಸ್ ಕೀಪಿಂಗ್ ವರ್ಕ್ ಮಲ್ಪುನಕಲೆಗ್ ಒಂಜಿ ಮಲ್ಲ ಸೆಲ್ಯೂಟ್. ದಾಯೆಗ್ ಪಂಡ ಮಸ್ತ್ ಬಂಗ ಉಪ್ಪುಂಡು ಬೇಲೆ, ಆತ್ ಈಸಿ ಉಪ್ಪುಜಿ. ಅವ್ಲು ಎನ್ನ ಅಮ್ಮ ಓಲ್ಡ್ ಏಜ್ ಹೋಮ್ ಉಪ್ಪುನು. ಅವ್ಲು ಮಸ್ತ್ ಪ್ರಾಯದಕಲೆನ್ ಪೂರ ತೂವೊನ್ನಂಚಿತ್ತಿನ ಬೇಲೆನ್ ಆರ್ ಮಲ್ಪುನು. ಅರೆಗ್ ಒಂಥರ ಖುಷಿ ಆಯ್ಟ್. ಸೊ ಸುಸ್ತಾದಿತ್ತುಂಡು, ಆರ್ ಬೇಲೆ ಆದ್ ಬತ್ತೆರ್. ಸೊ ಓವರಾಲ್ ಅದು ಫುಡ್ ಪೂರ ದಿನಿತ ದಿನನ್ ಯಾನ್ ಇಡೆಗೆ ಮುಗಿತೊಂದುಲ್ಲೆ. ವೀಡಿಯೋನು ಸ್ಕಿಪ್ ಮಲ್ಪಂದೆ ಕಡೆ ಮುಟ್ಟ ತೂಯಿನೈಕ್ ಮಾತೆರೆಗ್ಲ thank you so much. ಅಂಚನೆ ಎಂಕ್ ಸಪೋರ್ಟ್ ಮಲ್ತೊಂದುಪ್ಪುಲೆ. ನನಾತ್ ಪೊಸ ವೀಡಿಯೋದೊಟ್ಟುಗು ಯಾನ್ ನಿಕಲೆಗ್ ನನೊರ ತಿಕ್ಕುವೆ. ಅದ ಮುಟ್ಟ ಮಾತಕಲೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.